ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸೂಪರ್ ಆಗಿರೋ ಬಿಟ್ರೋಟ್ ಜಾಮ್ ಮಾಡೋಣ ಬನ್ನಿ. So welcome to Sukee YouTube channel. Okay, ಇವಾಗ ಬಿಟ್ರೋಟ್ ಜಾಮ್ ಮಾಡೋದಕ್ಕೆ ಫಸ್ಟು ಬೀಟ್ರೋಟ್ನ ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಳ್ಳಿ, ಚಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳಿ. ಇದನ್ನು ಒಂದು ಕುಕ್ಕರಲ್ಲಿ ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ಯಾವುದೇ ರೀತಿ ಉಪ್ಪು ಸಕ್ಕರೆ ಹಾಕ್ಬಿಟ್ಟು ಬೇಯಿಸ್ಬೇಡಿ, ಬರೀ ಬೀಟ್ರೋಟ್ನ ಈ ಥರ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಒಂದು 3ರಿಂದ 4 ವಿಷಿಲ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮತ್ತು ವಿಷಿಲೆಲ್ಲ ಹೋದ್ಮೇಲೆ ಈ ಥರ ನೀರನ್ನ ಬೇರೆ ಶೋಧಿಸ್ಕೊಂಡು ಬರೀ ಬೀಟ್ರೋಟ್ನ ತೊಗೊಳ್ಳಿ. ನೋಡಿ, ಇವಾಗ ಈ ಥರ ಸಾಫ್ಟಾಗಿ ಬೆಂದಿರಬೇಕು ಇದು. ಈ ಥರ ಕಟ್ ಮಾಡಿದ್ರೆ ನೋಡಿ ಈ ಥರ ಬೇಗ ಈಸಿಯಾಗಿ ಡಿವೈಡ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ಇವಾಗ ಇದು ಬೇಯಿಸ್ಕೊಂಡಿರೋದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ಹೇಗೆ ಗ್ರೈಂಡ್ ಮಾಡ್ಕೋಬೇಕು ಅಂದರೆ ತುಂಬ ಅಂದರೆ ತುಂಬ ಫೈನ್ ಪೇಸ್ಟ್ ಅಂತಾರಲ್ಲ, ಆ ಥರ ನಾವು ರುಬ್ಕೋಬೇಕಾಗುತ್ತೆ ಇದನ್ನು. ಅಷ್ಟು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಯಾವುದೇ ರೀತಿ ಗಂಟು ಸಿಗಬಾರ್ದು ಮತ್ತು ಆ ಬಿಟ್ರೋಟ್ ಹಾಗೆ ಬಾಯಿಗೆ ಸಿಗಬಾರ್ದು. ಆ ಥರ ನೀವು ನುಣ್ಣಗೆ, ತುಂಬ ಅಂದರೆ ತುಂಬ ಜಾಸ್ತಿ ನುಣ್ಣಗೆ ಇದನ್ನು ರುಬ್ಕೋಬೇಕಾಗತ್ತೆ. ಅಂದರೆ ಫಸ್ಟು ಇದನ್ನು ಸ್ಟಾರ್ಟಿಂಗು ಒಂದೇ ಸಲ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಈ ಥರ ನೀವು ಒಂದು ಸ್ವಲ್ಪ ಒಂದು 20 to 30 seconds ಈ ಥರ ಮಾಡಿ, ಮತ್ತು 20 to 30 seconds ಇದೇ ಥರ ಫುಲ್ ಗ್ರೈಂಡ್ ಆಗೋಕ್ಕೆ ಬಿಟ್ಬಿಡಿ. ನೋಡಿ, ಇವಾಗ ನಾನು ಹೇಗೆ ರುಬ್ತಾ ಇದ್ದೀನೋ ಅದೇ ಥರ ನೀವು ರುಬ್ಕೊಳ್ಳಿ. ಇವಾಗ ನೋಡ್ತಾ ಇದ್ದೀರಲ್ಲ, ಅಷ್ಟು ಫೈನ್ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೊಳ್ಳಿ. ಇವಾಗ ನಾನು ಒಂದು ಸಣ್ಣ ಟಿಪ್ ಹೇಳ್ತಾ ಇದ್ದೀನಿ ಇದರಲ್ಲಿ. ಇವಾಗ ಯೂಶ್ವಲಿ ಮನೆಗಳಲ್ಲಿ ಖಾರಕ್ಕೆ ಸಪ್ರೇಟು, ಸ್ವೀಟ್ಗೆ ಸಪ್ರೇಟು ಅಂತ ಜಾಸ್ತಿ ಯಾರು ಪಾತ್ರೆಗಳು ಡಿವೈಡ್ ಮಾಡಲ್ಲ. ಸೊ ಈ ಥರ ಬಾಣಲಿಲಿ ಏನಾದರೂ ಖಾರದ ಐಟಮ್ ಮಾಡಿದರೆ ಈ ಸ್ವೀಟ್ ಮಾಡಿದಾಗ ಅದು ಖಾರ ಸ್ವಲ್ಪ ತಾಕುತ್ತೆ. ಆ ಥರ ಆಗಬಾರ್ದು ಅಂದರೆ ಇವಾಗ ಈ ಥರ ಏನಂದ್ರೆ ಸ್ವೀಟ್ ಮಾಡ್ತೀವೋ ಆ ಪಾತ್ರೆಗೆ ಸ್ವಲ್ಪ ಮೊದಲೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದರಲ್ಲಿರೋ ಎಣ್ಣೆ ಅಂಶ ಮತ್ತು ಖಾರದ ಅಂಶ ಎಲ್ಲ ಆ ನೀರಿಗೆ ಬರುತ್ತೆ. ಸೊ ಅದನ್ನು ಚೆಲ್ಬಿಟ್ಟು ಮತ್ತೆ ನಾವು ಏನು ಅಡುಗೆ ಮಾಡ್ತೀವೋ ಅದನ್ನು ಕಂಟಿನ್ಯೂ ಮಾಡಿದ್ರೆ ಸ್ವೀಟಲ್ಲಿ ಯಾವುದೇ ಥರ ಖಾರದ ಅಂಶ ಬರಲ್ಲ. ಸೊ ಇದೊಂದು ಸಣ್ಣ ಟಿಪ್ಪು. ಓಕೆ, ಇವಾಗ ಬಾಣಲಿ ಎಲ್ಲ ನೀಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕೋತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಆ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ಹೀಗೆ ಇದನ್ನು ಬೆಣ್ಣೆ ಜೊತೆ ಈ ಬಿಟ್ರೋಟ್ ಏನಿದೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕಾಗತ್ತೆ. ಯಾವುದೇ ರೀತಿ ನೀರು ಹಾಕ್ಕೋಬೇಡಿ, ಬರೀ ಪೇಸ್ಟ್ ಏನಿರುತ್ತೆ ಅದನ್ನು ಮಾತ್ರ ಹಾಕ್ಕೊಂಡು ಈ ಥರ Beetroot ಚೆನ್ನಾಗಿ ಹಸಿ ವಾಸನೆ ಹೋಗಿ ಆ ಬೆಣ್ಣೆ ಜೊತೆ ಅದು ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಾ ಬನ್ನಿ. ನೆನಪಿರಲಿ, ಲೋ ಫ್ಲೇಮಲ್ಲಿ ಇಟ್ಟೆ ಇದನ್ನು ಮಾಡಿ. ನೀವೇನಾದರೂ ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ ಅಷ್ಟೇ. ಸೊ ಇದೇ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬನ್ನಿ. ಇವಾಗ ಇದು ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ ನಾನು. ಇದು ಒಂದು ಅರ್ಧ ಬೌಲ್ ಆಗೋವಷ್ಟು ತೊಗೊಂಡಿದ್ದೀನಿ. ಸೊ ಇವಾಗ ಈ ಬೀಟ್ರೂಟ್ ಏನು ಹಸಿ ವಾಸನೆ ಹೋಗಿರುತ್ತೆ, ಅದಕ್ಕೆ ಸ್ವೀಟ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನಿಲ್ಲಿ ಅರ್ಧ ಬೌಲ್ ತೊಗೊಂಡಿದ್ದೀನಿ. ಇವಾಗ ಅದನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಬೀಟ್ರೂಟಿಂದ ತುಂಬಾ ಆರೋಗ್ಯಕ್ಕೆ ಉಪಯೋಗ ಇದೆ ಅಲ್ವಾ? ಸೊ ಹಾಗಾಗಿ ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಎಲ್ಲರೂ ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದನ್ನು ಯಾವುದೋ ಒಂದು ರೀತಿಲಾದರೂ ನಮ್ಮ ದೇಹಕ್ಕೆ ತಗೋಬೇಕು. ಹಾಗಾಗಿ ಈ ಥರ ಜಾಮ್ ಥರ ಮಾಡಿಕೊಟ್ರೆ ಮಕ್ಕಳು ಇನ್ನೂ ತುಂಬ ಖುಷಿಪಟ್ಟು ಇದನ್ನು ತಿಂತಾರೆ. ಸೊ ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಈ ಅಂಗಡೀಲಿ ಸಿಗೋ ಆರ್ಟಿಫಿಷಿಯಲ್ ಕಲರ್ ಹಾಕಿರ್ತಾರೆ, ಇಲ್ಲ ಶುಗರ್ ಜಾಸ್ತಿ ಹಾಕಿರ್ತಾರೆ, ಇಲ್ಲ ಯಾವ ಥರ ಫ್ರೂಟ್ಸ್ ಹಾಕಿರ್ತಾರೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನೀವೇ ನಿಮ್ಮ ಮಕ್ಕಳಿಗೆ ಈ ಥರ ಫ್ರೆಶ್ಶಾಗಿ ಈ ಥರ ಏನಂತಾರೆ ಹೆಲ್ದಿಯಾಗಿ ಮಾಡಿಕೊಟ್ರೆ ಅವರು ತುಂಬ ಖುಷಿಪಟ್ಟು ತಿಂತಾರೆ ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಇವಾಗ ಈ ಬೀಟ್ರೋಟು ಬೆಲ್ಲ ಏನು ಹೊಂದ್ಕೊಂಡಿದೆ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ಸ್ವೀಟ್ನೆಸ್ನ ಬ್ಯಾಲೆನ್ಸ್ ಮಾಡೋದಕ್ಕೆ. ಸೊ ಇದ್ರ ಜೊತೆಗೆ ಸ್ವಲ್ಪ ಹುಳಿನೆಸ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ. ಸೊ ಇವಾಗ ಹುಳಿ, ಉಪ್ಪು ಮತ್ತು ಸ್ವೀಟ್ನೆಸ್ಸು, ಬೀಟ್ರೂಟ್ದು ಫ್ಲೇವರ್ ಏನಿದೆ ಎಲ್ಲ ಮಿಕ್ಸಾಗಿ ನಿಮ್ಗೆ ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ. ಸೊ ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇದನ್ನು ಸ್ವಲ್ಪ ದೊಡ್ಡೋರು ಕೂಡ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನು ಚಪಾತಿಗಾಗಿರ್ಬೋದು, ಬ್ರೆಡ್ಗಾಗಿರ್ಬೋದು, ಮತ್ತು ಪೂರಿಗಾಗಿರ್ಬೋದು, ಮಕ್ಳು ಏನು ಇಷ್ಟಪಡ್ತಾರೆ ಅದ್ರ ಜೊತೆ ನೀವು ಹಾಕ್ಕೊಡ್ಬೋದು. ಅವರು ಇದನ್ನು ಒಂದು ಜಾಮ್ ರೀತಿ ಇಲ್ಲ ಅಂದರೆ ಗುಲ್ಕನ್ ಥರನಾದರೂ ಇದನ್ನು ತಿಂತಾರೆ. ಸೊ ಇದ್ರ ಜೊತೆ ನೀವು ಏನಾದರೂ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಬೋದು, ಇಲ್ಲ ಬೇರೆ ತರಕಾರಿ ಅಂದರೆ ಕ್ಯಾರೆಟ್ ಕೂಡ ಆ್ಯಡ್ ಮಾಡಿಕೊಂಡು ನೀವು ಇದನ್ನು ಮಾಡ್ಕೋಬೋದು. ನಾನಿಲ್ಲಿ ಬರೀ ಬೀಟ್ರೋಟ್ ಮಾತ್ರ ಮಾಡಿದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಹೊಂದ್ಕೊಂಡ್ಮೇಲೆ. ಸೊ ಇದು ಸ್ವಲ್ಪ ಆರಿದ ಮೇಲೆ ಒಂದು ಗಾಜಿನ ಕಂಟೈನರಲ್ಲಿ ಹಾಕಿ ನೀವು ಒಂದು ವೀಕಿಂದ 15 ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ 1 ಮಂತ್ವರೆಗೂ ಯೂಸ್ ಮಾಡ್ಬೋದು, ಬಟ್ ಬೇಡ, ನೀವು ಏನಂತಾರೆ ಫ್ರೆಶ್ಶಾಗಿ ಮಾಡಿಕೊಡ್ತಾಯಿರಿ, ಬೇಗ ಖಾಲಿ ಮಾಡ್ತಾರೆ ಮಕ್ಕಳು. ಸೊ ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.